ಸುಮ್ಮನೆ ಹಿಂದೆ ಬರ್ತಾನೆ ಇದೆಯಲ್ಲಣ್ಣ, ತೆಚ್ಚಾರ್ ಇಬ್ರು ಬೀಳ್ತೀವಿ. ಸ್ವಾತಿ ಅವ್ರು ಬರ್ತಾ ಇದ್ದಾರೆ, ಲೇಖಿ ಗೋಸ್ವಾಮಿ ಅವರು, Dhruva Sarja sir, W M D event two ಸಾವಿರ ಜನ ರೈಡರ್ಸ್. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Care Of karunadu ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತಿನ ವಿಷಯ ಏನಪ್ಪ ಅಂದರೆ, ಇವತ್ತಿನ ವ್ಲಾಗು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ ಬೈಕರ್ಸ್ಗೆ, ಬೈಕಿಂಗ್ ಕಮ್ಯುನಿಟಿಗೆ. ಯಾಕೆ ಅಂದರೆ ಇವತ್ತು ನಾನು ಡಬ್ಲ್ಯೂ ಎಮ್ ಡಿ ಇವೆಂಟ್ಗೆ ಹೋಗ್ತಾ ಇದ್ದೀನಿ. ಚಾಮರಾಜ ಗ್ರೌಂಡಲ್ಲಿ ರಾ ಕಂಡಕ್ಟ್ ಮಾಡ್ತಾ ಇರೋ ಡಬ್ಲ್ಯೂ ಎಮ್ ಡಿ ಇವೆಂಟ್ಗೆ ಹೋಗ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಚಾಲ್ತಿಯಲ್ಲಿರೋ ಹೆಸರುವಾಸಿಯಾಗಿರೋ ಮ್ಯಾಕ್ಸಿಮಮ್ ಯೂಟ್ಯೂಬರ್ಸ್ ಸಿಗ್ತಾರೆ, ಮಾತಾಡ್ಸೋಣ. ಎಷ್ಟು ಜನ ಆಗುತ್ತೋ ಅಷ್ಟು ಜನನು ಮೀಟ್ ಮಾಡೋಣ. ನಾನು ಆ್ಯಕ್ಚುಲಿ ಈ ಥರ ಇವೆಂಟ್ಗೆಲ್ಲ ಹೋಗ್ತಾ ಇರೋದು ಫಸ್ಟ್ ಟೈಮು, ಇಂಡಿವಿಜುವಲ್ ಆಗಿ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಇವೆಂಟ್ ಇನ್ಫಾರ್ಮೇಷನ್ ಪ್ರಕಾರ ಸುಮಾರು ಎಂಟು ಸಾವಿರ ಜನ ರೈಡರ್ಸ್ ಬರ್ತಾರೆ ಅಂತ ಇನ್ಫಾರ್ಮೇಶನ್ ಇರೋದು. ಆಮೇಲೆ the famous YouTuber Lekhi Goswami ಅವ್ರು ಬರ್ತಿದ್ದಾರೆ, ಚೀಫ್ ಗೆಸ್ಟ್ ಆಗಿ ಧ್ರುವ ಸರ್ಜಾ ಸರ್ ಬರ್ತಾ ಇದ್ದಾರೆ. ಇನ್ನು ಯಾರ್ಯಾರು ಬರ್ತಾ ಇದ್ದಾರೆ ನೋಡಬೇಕು. ಬಟ್ ತುಂಬಾ ಜನ ಎ ಎಸ್ ಎನ್ ಬ್ಲಾಗ್ಸ್ ಅವ್ರು ಬರ್ತಿದ್ದಾರೆ, ಅವ್ರದ್ದು ವಿಡಿಯೋ ನೋಡಿದೆ. ರೈಡರ್ ಸ್ವಾತಿ ಅವ್ರು ಬರ್ತಾ ಇದ್ದಾರೆ. ನೋಡೋಣ ಬನ್ನಿ ಯಾರ್ಯಾರು ಬರ್ತಾರೆ, ಎಷ್ಟು ಜನ ನಮಗ್ ಸಿಗ್ತಾರೆ, ಎಷ್ಟು ಜನದ ಹತ್ರ ನಾವು ಮಾತಾಡೋಕ್ಕಾಗುತ್ತೆ, ಎಲ್ಲ ಟ್ರೈ ಮಾಡುವ. ಆಕ್ಚುಲಿ ನಾನು ಹೋಗೋದು ನಿನ್ನೆವರೆಗೂ ಫಿಕ್ಸ್ ಆಗಿರ್ಲಿಲ್ಲ. ನಾನು ನಿನ್ನೆ ಹತ್ತು ಗಂಟೆ ಸುಮಾರಲ್ಲೇನೋ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದು, ಹೋಗೋದು ಬೇಡ ಅಂತಾನೆ ಇದ್ದೆ. ಆಮೇಲೆ ಇದ್ದೇನು ಮಾಡೋಣ, ಮನೇಲಿ ಸಂಡೇ ಇದ್ರೆ ಅದೇ ಟೈಮ್ ಪಾಸ್ ಮಾಡ್ತೀನಿ, ವಾಲಿಬಾಲು ಕ್ರಿಕೆಟ್ ಆಡ್ಕೊಂಡು ಅಂತೇಳಿ ಅಟ್ಲೀಸ್ಟ್ ಹೋಗಿ ಬರೋಣ, ನಾನು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ದಂಗೆ ಆಗುತ್ತೆ ಅನ್ನಿಸ್ತು. ಸೊ ಹೋಗ್ತಾ ಇದ್ದೀನಿ. ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸು ಏನು ಅನ್ನೋದ್ರ ಬಗ್ಗೆ ನನಗೆ ಝೀರೋ ಐಡಿಯಾ, ಒಂದು ಚೂರು ಐಡಿಯಾ ಇಲ್ಲ, ನೋಡ್ಬೇಕು. ಬಟ್ ಒಳ್ಳೊಳ್ಳೆ ಬ್ರ್ಯಾಂಡ್ಗಳೇ ಈಗ ನಮಗೆ ರಿಲೇಟೆಡ್ ಆಗಿ, ಬೈಕರ್ಸ್ಗೆ ರಿಲೇಟೆಡ್ ಆಗಿ ಏನೇನು ಬ್ರ್ಯಾಂಡ್ಸ್ ಇದೆಯೋ, ರೈಡಿಂಗ್ ಗೇರ್ಸ್ ಬ್ರ್ಯಾಂಡು, ಮತ್ತು ಬ್ಲೂ ಹಾರ್ಮರ್ ಬರುತ್ತೆ ಇಂಟರ್ಕಾಮ್ ಅವ್ರದ್ದು, ಆ ಥರ ಇದೇ ಥರ ಬ್ರ್ಯಾಂಡ್ಗಳು ತುಂಬ ಬಂದಿದೆ. ಸ್ಟಾಲ್ಗಳು ಕೂಡ ಹಾಕೊಂಡಿರ್ತಾರೆ. If in case ಏನಾದರೂ ಪರ್ಚೇಸ್ ಮಾಡಬೇಕು ಅನ್ಸಿದ್ರೆ ಅಲ್ಲೇ ಪರ್ಚೇಸ್ ಕೂಡ ಮಾಡ್ಬೋದು ವಿತ್ ಬೆಟರ್ ಡಿಸ್ಕೌಂಟ್ಸ್. ನೀವು ನಾರ್ಮಲ್ ಆಗಿ ತೊಗೊಳೋದಕ್ಕೂ ಇಲ್ಲಿ ತೊಗೊಳೋದಕ್ಕೂ ತುಂಬ ಒಳ್ಳೆ ಡಿಸ್ಕೌಂಟ್ಸ್ ಸಿಗುತ್ತೆ ನಿಮಗೆ. ನಿಮಗೆ ಅಂದರೆ ನಮಗೆ ಈಗ, ಯಾಕಂದರೆ ನೀವು ವಿಡಿಯೋ ನೋಡ್ತಿರೋರು ಬರಬೇಕು ಅನ್ಸಿದ್ರು ಆಲ್ರೆಡಿ ಮುಗ್ದೋಗಿದೆ ಇವೆಂಟ್. ನಾನು ಆ್ಯಕ್ಚುಲಿ ಇವೆಂಟ್ಗೆ ಹೋಗ್ತಾ ಇದ್ದೀನಿ ಅಂತೇಳಿ ನಾನು ಇನ್ಸ್ಟಾಗ್ರಾಮ್ ಸ್ಟೋರಿ ಕೂಡ ಹಾಕಿದ್ದೆ, ಯಾರ್ಯಾರು ನೋಡಿದಾರೋ ಗೊತ್ತಿಲ್ಲ. ಈಗ ಎಕ್ಸಾಕ್ಟ್ ಆಗಿ ಎಸ್ ಆರ್ ಎಸ್ ಸಿಗ್ನಲ್ ಇದ್ದೀನಿ. ಗಾಡೀಲಿ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕಿಸ್ಕೊಂಡು ಹೋಗ್ಬೇಕು. ನನ್ನ ಗಾಡಿದು ಚೈನ್ ಬೇರೆ ಫುಲ್ ಲೂಸ್ ಆಗ್ಬಿಟ್ಟಿದೆ. ಲ್ಯೂಬ್ ಮಾಡಿಸ್ದೆ, ಡೀಸೆಲ್ ವಾಶ್ ಮಾಡಿಸ್ದೆ, ಎಲ್ಲ ಮಾಡಿಸ್ದೆ, ಯಾಕೋ ಟೈಟೇ ಆಗಿಲ್ಲ ಅದು. ಈಗ ಟೈಟ್ ಮಾಡಿಸ್ಬೇಕಿತ್ತು, ಇವತ್ತಾಗ ಡೌಟೇನೆ. ಬರ್ತಾ ಈವ್ನಿಂಗ್ ಮಾಡಿಸ್ಬೇಕು. ಈಗ ಇವೆಂಟ್ ಇರೋದು ಈಗ ಟೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿದೆ. ಟೆನ್ ಓ ಕ್ಲಾಕಿಂದ ನೈಟ್ ನೈನ್ವರೆಗೂ ಇದೆ ಇವೆಂಟು. ನಾನು ಫುಲ್ ನೈಟ್ ಇರಲ್ಲ, ಒಂದು ನಾಲ್ಕು ಗಂಟೆಗೆ ಬರ್ತೀನಿ. ಸುಮ್ಮನೆ ಹಿಂದೆ ಬರ್ತಾನೆ ಇದೆಯಲ್ಲಣ್ಣ, ಅದೆಲ್ಲ ಗಮನ ಇಟ್ಕೊಳ್ತಾರ. ಹೆಲ್ಮೆಟ್ ಹಾಕಿಲ್ಲ, ಮುಂದೆ ಹೋದ್ರೆ ಪೊಲೀಸ್ ಹಿಡಿತಾರೆ ಅಂತೇಳಿ ಹಿಂದಿಂದಕ್ಕೆ ಬಂದ್ರೆ ನಾವೇನ್ ಮಾಡೋದು? ಮತ್ತೆ ಹೆಲ್ಮೆಟ್ ಹಾಕೋಬೇಕು ಅನ್ನೋದು. ಇವತ್ತು ಸಂಡೇ, ಟೈಮ್ ಬೇರೆ ಹತ್ತು ನಲ್ವತ್ತು. ಇವತ್ತಾದ್ರೂ ಗೊರಗುಂಟೆಪಾಳ್ಯ ಸಿಗ್ನಲ್ ಫ್ರೀ ಆಗಿರುತ್ತೆ ನೋಡ್ಬೇಕು ಗುರು. ಯಪ್ಪ, ಯಾವತ್ತು ಅದು ಫ್ರೀಯಾಗಿ ಇದ್ದಿದ್ದೆ ಇಷ್ಟನೇ ಇಲ್ಲ. ಅದೆಷ್ಟು ವರ್ಷದಿಂದ ಓಡಾಡ್ತಾ ಇದ್ದೀನಿ ನಾನು ಈ ರೋಡಲ್ಲಿ. ಇವತ್ತಾದ್ರೂ ಫ್ರೀ ಇರಲಿ ಗುರು. ಫ್ರೀ ಅಂದ್ರೆ ನಮ್ಗೇನು ಫುಲ್ ಫ್ರೀ ಇರೋದು ಬೇಡ, ಅಟ್ಲೀಸ್ಟ್ ಮೂವಿಂಗ್ ಮೂವ್ ಆಗ್ತಾ ಇರ್ಬೇಕು ಗಾಡಿಗಳು. ಸ್ಟಾಗ್ನೆಂಟ್ ಆಗಿ ನಿಂತ್ಬಿಟ್ರೆ ಹಿಂಸೆ ಅನ್ನಿಸ್ಬಿಡುತ್ತೆ. ಏನು ಹೊಸಿ ಗಾಡಿಗಳ ಮೂವ್ ಆಗ್ತಾ ಇದ್ರೆ ಏನೊಂದ್ಸಲ ಪಾಸ್ ಆಗ್ಬಿಡ್ಬೋದು ಆರಾಮಾಗಿ. ಹ್ಮ್ ಪಾಸ್ ಆಗ್ತಾ ಇದೆ. ಹಿಂಗಿದ್ರೆ ಸಾಕಪ್ಪ ಗೊರಗುಂಟೆಪಾಳ್ಯ ಸಿಗ್ನಲ್ ನಮ್ಗೆ ಆರಾಮಾಗಿ ಪಾಸ್ ಆಗ್ಬಿಡ್ತೀವಿ ನೋಡಿ. ಈಗ ಮೂವ್ ಆಗ್ತಾ ಇದ್ರೆ ನಮಗೂ ಖುಷಿ. ನಿಲ್ಲಿಸ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ, ಅಪ್ಪ ಅವರು ಹೋಗಲ್ಲ ನಮ್ಮನ್ನೂ ಹೋಗಕ್ ಬಿಡಲ್ಲ, ಹಂಗೆ ಮಾಡ್ಬಿಡ್ತಾರೆ. ಗಾಡಿ ಚೈನ್ ತುಂಬಾ ಸೌಂಡ್ ಬರ್ತೈತೆ, ಫಸ್ಟ್ ಟೈಟ್ ಮಾಡಿಸ್ಬೇಕು ಎಲ್ಲಾದ್ರೂ. ಇಲ್ಲೇ ಆನ್ the way ಎಲ್ಲಾದ್ರೂ ಸಿಕ್ಕರೆ ಮಾಡಿಸ್ಕೊಂಡೆ ಹೋಗ್ಬಿಡ್ತೀನಿ, ಅಷ್ಟು ಟೈ ಲೂಸ್ ಆಗಿದೆ. ಓ ಓ ಓ ಓ ಇವ್ರ್ಯಾರ ಪೆಟ್ರೋಲ್ ಕ್ಯಾಪ್ ಓಪನ್ ಆಗೈತೆ, ಹಂಗೆ ಹೋಯ್ತವ ಅಣ್ಣ ಎಂಟಾರ್ಕೋನು. ಬ್ರದರ್ ಪೆಟ್ರೋಲ್ ಲಿಡ್ ಓಪನ್ ಆಗಿದೆ ನೋಡಿ. ಪೆಟ್ರೋಲ್ ಪೆಟ್ರೋಲ್ ಲಿಡ್ಡು ಪೆಟ್ರೋಲ್ ಹಾಕ್ಸೋಣ ಫಸ್ಟ್. ಹಾಯ್ ಬಾ ಬಾ. ಹಾಂ ತೌಸಂಡ್ ರೌಂಡ್ ಫಿಗರ್ ಮಾಡಿ ಸಾಕು. ಹ್ಞೂ ಬಿಡಿ. ಚಿಕ್ಕೂರ್ ಮುಖದಲ್ಲಿ ಏನೋ ಖುಷಿ ಗುರು, ಈ ಥರ ದೊಡ್ಡ ದೊಡ್ಡದಾಗಿರೋ ಗಾಡಿಗಳನ್ನ ನೋಡಿದಾಗ ಒಂಥರ ಖುಷಿ. ಅವ್ರ ಮುಖದಲ್ಲಿ ಕಾಣೋ ಖುಷಿನೇ ಬೇರೆ. ಅವ್ರ ಮುಖದಲ್ಲಿರೋ ಆ ಟೈಮಲ್ಲಿರೋ ನಗು ನೋಡಿದ್ರೆ ಸಖತ್ ಖುಷಿ ಆಗುತ್ತೆ ಈ ಥರ ಗಾಡಿಗಳನ್ನ ಅವ್ರು ನೋಡಿದಾಗ. ಅವರು ಸೀರಿಯಸ್ ಆಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಗಾಡಿ ನಾವು ಓಡಿಸ್ತಾ ಇರ್ಬೋದು, ಬಟ್ ಎಂಜಾಯ್ ಅವ್ರು ಮಾಡ್ತಾ ಇರ್ತಾರೆ. ಫೀಲ್ ಕೂಡ ಅವ್ರು ಫೀಲ್ ಮಾಡ್ತಾ ಇರ್ತಾರೆ, ಅವರೇ ಗಾಡಿ ಓಡಿಸ್ತಾರೆ ಅನ್ನೋ ಲೆವೆಲ್ಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್. ಅದಕ್ಕೆ ಹೇಳೋದು ಹುಡುಗರಿಗೆ ಯಾಕೆ ಬೈಕ್ ಅಂದ್ರೆ ಅಷ್ಟು ಕನೆಕ್ಟ್ ಆಗ್ತೀವಿ ಅಂದ್ರೆ, ಆ ಬೈಕ್ ಅನ್ನೋದು ನಮಗೆ ಬುದ್ಧಿ ಬರೋಕ್ಕಿಂತ ಮುಂಚೆಯಿಂದನೇ ನಮಗೆ ಕನೆಕ್ಟ್ ಆಗಿ ಹೋಗ್ಬಿಡುತ್ತೆ. ಓಕೆ, ಫೈನಲಿ ಲೊಕೇಶನ್ಗೆ ರೀಚ್ ಆಗಿದ್ದೀವಿ. ಫುಲ್ ಬೈಕರ್ಸ್ ಗುರು, ಎಷ್ಟು ಗ್ಯಾಂಗ್ ಇದೆ ನೋಡಿ. ಓ ಮೈ ಗಾಡ್, ಇಷ್ಟು ಜನ ಬೈಕರ್ಸ್ನ how they will handle ಪಾಪ, ಎಷ್ಟು ಕಷ್ಟ ಆಗ್ಬೇಡ ಹ್ಯಾಂಡಲ್ ಮಾಡೋಕ್ಕೆ. ಏನು ಪಾರ್ಕಿಂಗ್ ಇಲ್ವಾ? ಓ ಮೈ ಗಾಡ್, ಫುಲ್ಲು ಆ ಕಡೆ ಎಲ್ಲ ಆಲ್ರೆಡಿ ಬಂದು ಪಾರ್ಕ್ ಮಾಡಿಬಿಟ್ಟಿದ್ದಾರೆ. ನಾನೇ ಲೇಟಾಗಿ ಬಂದೆ, ಇವಾಗ ಬೇಗ ಬರಬೇಕಿತ್ತು ಆ್ಯಕ್ಚುಲಿ, ಇನ್ನೂ ತುಂಬ ಲೇಟಾಗಿ ಬಂದ್ಬಿಟ್ಟಿದ್ದೀನಿ. ಪಾರ್ಕಿಂಗ್ ಸ್ಲಾಟ್ಸೇ ಇಲ್ಲ ಅಂದ್ಕೊಳ್ಳಿ ಲಿಟ್ರಲಿ. ಆ ಕಡೆ ಎಲ್ಲ ಪಾರ್ಕ್ ಮಾಡಕ್ಕೆ ಹೇಳ್ತಾ ಇದ್ದಾರೆ. ಓ ಧ್ರುವ ಸರ್ಜಾ ಅವ್ರು ಬಂದವರು ಆಲ್ರೆಡಿ ಫುಲ್ ತುಂಬ್ಕೊಂಡ್ಬಿಟ್ಟವ್ರೆ. ಕ್ಯಾಮ್ರಾ ಬಿಚ್ಬಿಟ್ಟು ಹೆಲ್ಮೆಟ್ಟಿಂದ ಸ್ಟಿಕ್ಕಿಗೆ ಮೌಂಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಗಾಯ್ಸ್, ನಮ್ಮ ಬೈಕರ್ ಸೆವೆನ್ ಇದು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ನಮ್ಮ ಬೈಕರ್ ಸೆವೆನ್ ಇಲ್ಲೇ ನಿಂತಿದೆ, ಎಲ್ಲೂ ಹೋಗೋದ್ ಬೇಕಿಲ್ಲ, ಇಲ್ಲೇ ಗಾಡಿಗಳು ನಿಂತಿದೆ. ಅಲ್ಲಿ ಝೆಡ್ ಇದೆ, T V S fifty champ. ಅದಕ್ಕೆ ಈ ಥರ ಇವೆಂಟ್ಗೆಲ್ಲ ಬರಬೇಕು ಅನ್ನೋದು ಯಾಕೆ ಹೇಳಿ, ಇದಕ್ಕೇನೆ ಗುರು. ಇಲ್ಲಿ ಕ್ರೇಜಿ ಬೈಕ್ಸ್ ಇದೆ, ತೋರಿಸಿ ನೋಡಿ ಇವಾಗ. ಇಲ್ಲಿ ನೋಡಿ, ಇಲ್ಲಿ ಯಾವ ಲೆವೆಲ್ ಕ್ರೇಜಿ ಬೈಕ್ಸ್ ಇದೆ. ಮೂರು ಆಯಾಬುಸ ಲೈನ್ ಅದು. ಆರೆಂಜ್ ಅಂತೂ ಕ್ರೇಜಿಯಾಗಿ ಕಾಣ್ತಾ ಐತೆ ಮಾತ್ರ. ಹಾಗೆ ನೋಡಿ ಹೆಂಗಿದೆ G nine hundred full line up. ಬಾಯ್ಸ್ಗೆ ಸ್ವರ್ಗ ಅಂತ ಹೇಳಿ ಓದಿದ್ದು. ನಿಂತ್ಕೊಂಡು ನೋಡ್ತಾ ಇದ್ರಿ ಇವತ್ತೆಲ್ಲ ನಿಂತ್ಕೊಂಡು ಬರೀ ಇದನ್ನೇ ನೋಡ್ತೀವಿ, ಬೇರೆ ಏನು ಕೆಲಸ ಇಲ್ದಿದ್ರು ಪರವಾಗಿಲ್ಲ, ಇವತ್ತೆಲ್ಲ ಟೈಮ್ ಪಾಸ್ ಇಲ್ಲೇ ಮಾಡ್ಬಿಡ್ತೀವಿ ನಿಂತ್ಕೊಂಡು. ಓಕೆ, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಇದೇನೋ
ಜೆ ಸಿ ರೋಡ್ ಅಣ್ಣ, ಬ್ಯಾಂಗ್ಳೂರು, ದೂರ ಇಲ್ಲ.
ನೋಡಿದ್ದೀನಿ.
ಇದ್ರಲ್ಲಿ ಕೂಪನ್ ಇದೆ, ಬಂದಾಗ ಹದಿನೈದು ಪರ್ಸೆಂಟ್ ತನಕ ಆಫರ್ ಸಿಗುತ್ತೆ.
ಹಾಂ
ವಿಸಿಟ್ ಮಾಡಿ ಅಣ್ಣ, ಮರಿಬೇಡಿ.
ಓಕೆ, thank you. ಇಲ್ಲ ಏನು ಬ್ರೋ, ಮೈಕ್ ಇಲ್ಲಿಗೆ ಕವರ್ ಆಗಲ್ಲ ಬ್ರೋ. ಹಾ, ಬೇರೆದ್ ಕವರ್ ಆಗಲ್ಲ. ಇದೇನ್ ಬ್ರೋ ಹಿಂಗ್ ನಿಲ್ಸ್ಬಿಟ್ಟವ್ರೆ?
ಅಡ್ವರ್ಟೈಸ್ಮೆಂಟ್.
ಇದು ನನಗೆ ಇವಾಗ ಫಿಫ್ಟಿ ಪರ್ಸೆಂಟ್ ಕೂಪನ್ ಕೋಡ್ ಕೊಟ್ಟಿದ್ದಾರೆ.
ಈ ಸಲ ಕಪ್ ನಮ್ದೇ ಅಂತ.
ಅಯ್ಯೋ,
The one who is topping the list today, we have
ಏನು ಕೇಳಿಸ್ತಿಲ್ಲ ಬ್ರೋ.
ಬೋಬೋ ಅವ್ರದ್ದು ಮೊಬೈಲ್ ಮೌಂಟ್ಸ್ ಸ್ಟೋರ್ ಇದೆ. ಸದ್ಯಕ್ಕೆ ನನಗೆ ಯಾವುದೇ ರೀತಿಯಾದ ಮೊಬೈಲ್ ಮೌಂಟ್ಸ್ ಬೇಕಿಲ್ಲ, ಜಸ್ಟ್ have A look ಅಷ್ಟೇ. ಇದು ನೋಡು ಗುರುದು, ಯಾವ ಲೆವೆಲ್ ಕ್ರೇಜಿ ಬೈಕ್ ಇದೆ ಇದು, ಯಾವ ಲೆವೆಲ್ ಮಾಡಿಫಿಕೇಶನ್ ಮಾಡಿಸಿದ್ದಾರೆ. I think ಇದು ಜಿ ಟಿ ಸಿಕ್ಸ್ ಫಿಫ್ಟಿ ಯಾವ ಲೆವೆಲ್ಗಿದೆ ಅಂದರೆ ಜಿ ಟಿ ಸಿಕ್ಸ್ ಫಿಫ್ಟಿ ಅಂತ ಕಂಡುಹಿಡಿಲಿಕ್ಕೂ ಕಷ್ಟ ಆಗ್ತಿದೆ. ಚೆಕ್ ಮಾಡಿ ಇಲ್ಲಿ ಎಕ್ಸಾಸ್ಟ್ ಅಲ್ಲಿ ಟರ್ಬೋ, ಇದು ಟರ್ಬೋ ಹಾಕಿದ್ದಾರೆ ಇಲ್ಲಿ. ಕ್ರೇಜಿ ಮಾತ್ರ, ಯಾವ ಪುಣ್ಯಾತ್ಮನ ಈ ಲೆವೆಲಿಗೆ ಮಾಡಿಫೈ ಮಾಡಿಸಿಟ್ಟಿರೋದು ಇದನ್ನ. ನೋಡಿ, this is our Vamshi brother, Vamshi T P P brother, super brother. I was little I was fan of you. Thank you, you are made my day today. ಇಲ್ಲ ಅಲ್ಲ, ನಿಮ್ದು ಅಲ್ಲಿ ನಟ್ಟು ಉದ್ರೋತು ಬ್ರೋ, ನೀವು ಸ್ಟಂಟ್ ಮಾಡ್ಬೇಕಾರೆ ನಾನು ಹೇಳಿದೆ ಅದು. ಹಾ, ನಿಮ್ದು ಅಲ್ಲಿ ಸ ನಟ್ಟು ಉದ್ರೋಯ್ತು ಅಲ್ಲಿ, ಆಯಿಲ್ ಇಲ್ಲಿ. Okay, thank thank you brother. Guys, literally ಅಷ್ಟು ಸ್ಟಂಟ್ ಮಾಡಿರೋರು ಕೂಡ ಮಾತಾಡ್ಸಿದ್ರೆ ಒಂದು ಚೂರು ಆಟಿಟ್ಯೂಡ್ ಇಲ್ದಂಗೆ ಮಾತಾಡ್ತಾ ಇದಾರೆ. ಅದೇ ಹೇಳ್ತಾರಲ್ಲ, ತುಂಬಿರೋ ಕೊಳ ತುಡ್ಕಲ್ಲ ಅಂತಾರ, ಆ ಥರ ಎಷ್ಟು ಡೌನ್ ಟು ಅರ್ತಾಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಕ್ರೇಜಿ, ಲಿಟ್ರಲಿ ಕ್ರೇಜಿ. ಹಾಂ, ಇಲ್ಲಿ ನೋಡಿ, ಜಗತ್ತಿನಲ್ಲಿ ಅತ್ಯಂತ ದುಬಾರಿಯಾದ ಆಟೋ, ತ್ರೀ ವೀಲ್, ಸಾರಿ ಸುಮ್ಮನೆ ಹಂಗಂದೆ, Honda V six V six ನೋಡಿ ಹಿಂಗೈತೆ ಇದು. ಬ್ರೋ ಏನಿದೆ ಹೆಸರು? Bold wing, bold wing, bold wing. Hand brake ನೋಡಿ, ಆಟೋ ಆಗಿದ್ದಂಗೆ ಐತೆ ಕೆಳಗಡೆ. ಅಲ್ಲಿ ರಿವರ್ಸ್ ಗೇರ್ ಇರ್ಬೇಕು ಅನ್ಸುತ್ತೆ ಅದು ಮೋಸ್ಟ್ಲಿ ಇದೆ.
ರಿವರ್ಸ್ ಗೇರ್ ಇದೆ, ಸ್ಪೀಕರ್ಸ್ ಇದೆ.
ಹಾ, ಅದೇ ಮುಂದೆ ಗಾಡಿ ಓಡಿಸೋಂಗೆ ಹಿಂದೆ ಕೂತಿರೋ ಕಂಫರ್ಟ್ ಜಾಸ್ತಿ ಇದರಲ್ಲಿ. ಓ, ಏನ್ ಗಾಡಿಗಳು ಇದು, ಅಯ್ಯಪ್ಪ. ಹೊರಡ್ತೀವಿ, ಬರೋಣ, ಮತ್ತೆ ಸಿಗುವ. ಸಕ್ಕತ್ತಾಗಿ ಬಂದು ನೋಡೋಂಥದ್ದೇನಿದ್ರೆ ಫೋನ್ ಹಾಕೋ, ಪಕ್ಕ ಬರ್ತೀವಿ. ನನಗೇನು ಇಪ್ಪತ್ತು ನಿಮಿಷ ಬಂದ್ಬಿಡ್ತೀನಿ. ಹಾಂ, ಯಶವಂತಪುರ ಅದೇ ಒಂದು ವಿಡಿಯೋ ಒಂದು ವಿಡಿಯೋ ಕಳಿಸು, ನೋಡಿದ ತಕ್ಷಣ ಬರೋಣ ಅನ್ಸ್ಬೇಕು
ಬಾಬಯ್ಯ ಅದು ಬಾಬಯ್ಯ ಇನ್ನೊಂದು ಗ್ರೂಪ್ ಮಾಡ್ತಾರೆ.
ಅಂತ. ಹೌದಾ? ಬಾಯ್ ಬ್ರೋ, ಅವಿನಾಶ್ ಬಾಯ್. ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮ ಮುಗೀತು ನಮ್ಮದು. ಮನೆಗೆ ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವೆಂಟು ನೈಟ್ ಒಂಬತ್ತು ಗಂಟೆವರೆಗೂ ಇದೆ, ಬಟ್ ಇಲ್ಲಿದ್ದು ನೋಡಿ ಎಂಜಾಯ್ ಮಾಡೋ ಅಂಥ ಲೆವೆಲ್ಗೆ ಏನು ನಡೀತಾ ಇಲ್ಲ ಇಂಟ್ರೆಸ್ಟಿಂಗ್ ಆಗಿ ನನಗೆ ನನಗನ್ಸಿದ್ದು. ಸೊ ಮನೆಗೆ ಹೋಗೋಣ ಅಂತ ಹೊರಟೆ. ಟೈಮ್ ಈಗ ಮೂರು ಗಂಟೆ ಸಾಕು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದಿದ್ದು, ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೂ ಇದ್ದೆ. It's enough. ಇವಾಗ ಮನೆಗೆ ಹೋಗುವ ಸಾಕು. ಇವ್ರು ಹೆಂಗೆ ಹೋಗ್ಬಿಟ್ರಪ್ಪ ಇವ್ರು, ರಕ್ಷಿತ್ ಬ್ರೋ ಹೇಳೋಕ್ಕಾಗಲ್ಲ, ಹೆಂಗಂದ್ರೆ ಹಂಗೆ ತಿರುಗಿಸ್ಬಿಟ್ಟಿರ್ತಾರೆ.
ರೈಟಿಗೆ ಬರಲಿಲ್ಲ ನಾನು, ನಮ್ಮವ್ರು ಯಾರೋ ಅವ್ರೆ ಅಂತ ನೋಡ್ತಾ ಇದ್ದಿದ್ದು ಹೋಗಿ. ಅದೇ ಗೊತ್ತಾಯ್ತು ಇಬ್ರಿಗೂ ಆಗೋದು. ಅಲ್ಲ, ನಮಗೂ ಅರ್ಜೆಂಟ್ ಇಲ್ಲ, ನಿಮಗೂ ಅಲ್ಲ, ಟಚ್ ಆರ್ ಇಬ್ಬರು ಬೀಳ್ತೀವಿ. ನಾನು ನೋಡಲಿಲ್ಲ, ಅವ್ರನ್ನ ಹುಡುಕ್ತಾ ಇದ್ದೆ ಅಷ್ಟೇ. ಹಾಂ ಹಾಂ ಅಲ್ಲ, ಯಾವ ಕಡೆಯಿಂದ ಹೋಗ್ತೀರಾ? ಗೊರಗುಂಟೆಪಾಳ್ಯ ಹೋಗ್ತೀರಾ, ಹೆಂಗೆ ಹೋಗ್ತೀರಾ? ಶಿವಾಜಿನಗರಿಂದ ಇಲ್ಲಿ ಅದೇ ಮೇಕ್ರಿ ಸರ್ಕಲ್ ಹೋಗ್ಬಿಟ್ಟು ಹೋಗ್ತೀರಾ? ಮಲ್ಲೇಶ್ವರಮ್ಮ ಹಂಗೆ ಹೋಗ್ತೀರಾ? ನಾನು ಮಲ್ಲೇಶ್ವರಂ ಹೋಗ್ಬೇಕು ಈಗ, ಹಿಂಗೆ ಹೋಗೋಣ ನೋಡೋಣ. ಉಫ್ ಬಾ, ಏನು ಬಿಸಿಲು. ಮಲ್ಲೇಶ್ವರಂ ಹೋಗ್ಬೇಕು ಆ್ಯಕ್ಚುಲಿ, ಏನೋ ತೊಗೊಳೋದಿದೆ ಮಲ್ಲೇಶ್ವರಮಲ್ಲಿ. ಹಾಂ, ಮಲ್ಲೇಶ್ವರಮಲ್ಲಿ ಒಂದು ಸಣ್ಣ ಕೆಲಸ ಇತ್ತು, ಏನೋ ತೊಗೋಬೇಕಿತ್ತು. ತೊಗೊಂಡು ಇವಾಗ ಮನೆ ಕಡೆ ಹೊರಟೆ. ಬಟ್ ಇವತ್ತೋಗಿ ಡಬ್ಲ್ಯೂ ಎಮ್ ಡಿ ಇವೆಂಟು ನಾನು ಅಂದ್ಕೊಂಡಿದ್ದ ಎಕ್ಸ್ಪೆಕ್ಟೇಷನ್ಸ್ ಬೇರೆಯೇ ಇತ್ತು. ಆ ಎಕ್ಸ್ಪೆಕ್ಟೇಷನ್ಸ್ ಅದು ಮೀಟ್ ಆಗಲೇ ಇಲ್ಲ. Because ಅವ್ರು ಹೇಳಿದ ಪ್ರಕಾರ ಏಯ್ಟ್ ತೌಸಂಡ್ ಪ್ಲಸ್ ರೈಡರ್ಸ್ ಬಂದಿರ್ತಾರೆ ಅಂದರೆ it should be something large ಅಂದ್ಕೊಂಡಿದ್ದೆ. ಬಟ್ ಆ ಲೆವೆಲ್ಗೆಲ್ಲ ಏನೂ ಇಲ್ಲ ಇಲ್ಲಿ. ಏನೋ ಸ್ವಲ್ಪ ಕ್ರಿಯೇಟರ್ಸ್ನ ಕರೆಸಿದ್ರು, ಐಡೆಂಟಿಫೈ ಮಾಡಿ ಅವ್ರಿಗೆ ಸನ್ಮಾನ ಆಯಿತು. ಅದು ಬಿಟ್ಟರೆ ಒಂದು ಹದಿನೈದು ಇಪ್ಪತ್ತು ಬ್ರ್ಯಾಂಡು ಸ್ಟೋರ್ಗಳಿತ್ತು, ಸಪ್ರೇಟಾಗಿ ಫುಡ್ ಲಾಂಚ್ ಇತ್ತು. ಸ್ವಲ್ಪ ಎಂಟರ್ಟೈನ್ಮೆಂಟ್ಗೆ ಆ ಥರ ಏನೂ ಇಂಟ್ರೆಸ್ಟಿಂಗ್ ಫೀಲ್ ಮಾಡೋ ಥರ ಏನೂ ಇಲ್ಲ, ಅರೇಂಜ್ ಆಗಿರಲಿಲ್ಲಪ್ಪ ನನಗನ್ಸಿದ್ದು. ಯಾರಿಗೆ ಹೆಂಗೆ ಅನ್ನಿಸ್ತೋ ಗೊತ್ತಿಲ್ಲ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಇನ್ನೊಂದು ಟಿ ವಿ ಎಸ್ ಅವ್ರ ಕಡೆ, ಟಿ ವಿ ಎಸ್ ಅವ್ರ ಸ್ಪಾನ್ಸರ್ಶಿಪ್ ಇತ್ತು. ಟಿ ವಿ ಎಸ್ ಅವ್ರ ಕಡೆಯಿಂದ ಸ್ಟಂಟ್ ಶೋಗಳಿತ್ತು. That was okay, ಅದು ಫೈನ್, ಚೆನ್ನಾಗಿತ್ತು ಅದು ನೋಡಲಿಕ್ಕೆ. ಆ ಥರ ಸಮಥಿಂಗ್ ಏನಾದರೂ ಇರಬೇಕಿತ್ತು, not up to the mark ಅಂತಾರಲ್ಲ ಆ ಥರ. ಹೋಲಿ ಬಿಡಿ, ಏನಾಯಿತು, ನನಗೊಂದು ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಯಿತು. ಧ್ರುವ ಸರ್ಜಾ ಅವ್ರು ನಾನು ಹೋಗೋಷ್ಟೊತ್ತಿಗೆ ಆಲ್ರೆಡಿ ಬಂದು ವಾಪಸ್ ಹೊಂಟ್ಬಿಟ್ಟಿದ್ರು. ಲೇಖಿ ಗೋಸ್ವಾಮಿ ಗಾಡಿ ಅಷ್ಟೇ ಸಿಕ್ಕಿದ್ದು ನೋಡೋಕ್ಕೆ, ಅವ್ರು ಸಿಗಲಿಲ್ಲ. ಆಮೇಲೆ ಇನ್ನೇನು ಇನ್ಯಾಂತ, ಆಮೇಲೆ ಸ್ವಾತಿ ಪಯಣ ವಿತ್ ಸ್ವಾತಿ ಅವರು ಸಿಕ್ಕಿದ್ರು ಇದ್ರು. ಅಲ್ಲ, ಯಾರ್ಯಾರು ಸಿಕ್ಕಿದ್ರು ಅವ್ರನ್ನೆಲ್ಲ ಮಾತಾಡ್ಸಿದ್ದೀನಿ. ಗೊರಗುಂಟೆಪಾಳ್ಯ ಸಿಗ್ನಲ್ಲಿಗೆ ಬರ್ಬೇಕು ಈಗ. ಎಲ್ಲಿಂದ ಏನೇ ಬಂದ್ರು ಗೊರಗುಂಟೆಪಾಳ್ಯ ಸಿಗ್ನಲ್ಲಿ ಬಂದೇಟ್ಗೆ ಮೂಡ್ ಆಫ್ ಆಗುತ್ತಪ್ಪ. ಮಧ್ಯಾಹ್ನದೊತ್ತು ಸಂಡೇ ಇವತ್ತಾದರೂ ಫ್ರೀ ಬಿಡ್ರಪ್ಪ, ಹೋಗ್ಬಿಡ್ತೀನಿ. ಬಿ ಎಮ್ ಟಿ ಸಿರು ಬಿ ಎಮ್ ಟಿ ಸಿರು ಟೂ ವೀಲರ್ಗೆ ಕಾಂಪಿಟೇಷನ್ ಕೊಡ್ತಿರ್ಬೇಕಾದ್ರೆ ಅಗಳ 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 ಅಗಳ. ಓಕೆ, ಗೊರಗುಂಟೆಪಾಳ್ಯ ಸಿಗ್ನಲ್ ಹೆಂಗೋ ಮೂವ್ ಆದೆ. ನೆಕ್ಸ್ಟು ಮುಂದಗಡೆ C M T signal ಇದೆ, ಇದ್ರದ್ದು ನೋಡುವ. ಇದ್ರಲ್ಲಿ ಮೂವ್ ಆಗೋ ಸ್ವಲ್ಪ ಕಷ್ಟನೇ, ಬಟ್ ಮೂವ್ ಆಗ್ತಾ ಇದೆ. ಗ್ರೀನ್ ಲೈಟ್ ಇದೆ, ಲೆಫ್ಟಲ್ಲಿ ಹೊಡ್ಕೊಂಡು ಹೋಗ್ಬಿಡೋಣ. ಯಾವ ಫೋನ್ ಮೇಲೆ ಫೋನ್ ಬರ್ತಾವಲ್ಲ, ನೆಮ್ಮದಿ ಗಾಡಿ ಓಡ್ಸೋಕ್ಕೂ ಬಿಡಲ್ಲ. ಅಷ್ಟೇ ಸ್ನೇಹಿತರೆ, ಸದ್ಯಕ್ಕೆ ಇವತ್ತಿನ ವ್ಲಾಗಲ್ಲಿ ಬೇರೆ ಏನಿಲ್ಲ ಹೇಳೋ ಅಂಥದ್ದು ಸ್ಪೆಷಲ್ ಆಗಿ. ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಸಿಗ್ತೀನಿ ನಾನು ಇನ್ನೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಟಾಟಾ, ಗುಡ್ ಬಾಯ್.
ಕನ್ನಡದ ಕುವರನು ನಾನೇ, ರಣರಂಗದ ಗಂಡುಗಲಿ ನಾನೇ, ಆನಂದ ಸವ್ಯಸಾಚಿ ನಾನೇ, ನಿಮ್ಮ ಪ್ರೀತಿ ಮುತ್ತಣ್ಣ.